ಎಲ್ರೂ ಪ್ರೀತಿ ಹುಚ್ಚನಾಗಬೇಡ, ಎಲ್ರೂ ಪ್ರೀತಿ ಹುಚ್ಚನಾಗಬೇಡ, ನಮ್ಮ ಸುದೀಪ್ ಬಾಸ್ನ ಪ್ರೀತಿ ಕಿಚ್ಚನಾಗೋ ಸಾಕು. ಇದೇ ನಮ್ಮ ಕಿಚ್ಚನ ಅಭಿಮಾನಿಗಳ ಮಾತು.
Happy birthday boss, happy birthday Kichcha boss.
ಏನು ಮಾತಾಡೋದು ಏನಿಲ್ಲ, ಖುಷಿಯಿಂದ ಬಂದಿದ್ದೀವಿ, ಖುಷಿಯಿಂದ ಹೋಗ್ತೀವಿ. ನಮ್ಮ ಬಾಸ್ ಅಂದ್ರೆ ನಮ್ಮ ಪಂಚ ಪ್ರಾಣ ಅಷ್ಟೇ ಅಷ್ಟೇ. ನಮ್ಮ ಬಾಸ್ ಬಂದ್ರೆ ನಮ್ಮ ಪಂಚ ಪ್ರಾಣ. ಬೆಳಿಗ್ಗೆ ನಮ್ಮ ಬಾಸ್ ಫೋಟೋ ತಗೊಂಬೇಕಂತ ಫೋಟೋ ಸಿಗಲಿಲ್ಲ ಮನೆಯಿಂದ. ಈಗ ಬಂದೆ ನಾನು, ಇಲ್ಲಿಂದ ಈಗ ಕ್ಯಾಮ್ರಾ ಹತ್ರ ಬಂದಿದ್ದೆ ಅಷ್ಟೇ ಡೈರೆಕ್ಟಾಗಿ. Happy birthday boss.
ನಮ್ಮ ಕರ್ನಾಟಕಕ್ಕೆ ಕಿಚ್ಚ ಸುದೀಪ್.
ಜಗತ್ತಿಗೆ ಒಬ್ಬನೇ ಅಧಿಪತಿ ಆಗಿರಬೇಕಾದ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಆಗಿರಬೇಕು.
ಜೈ Kichcha boss!
Boss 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 Kichcha boss!
Kichcha boss! Kichcha boss!
Boss boss Kichcha boss! Boss boss Kichcha boss!
Kichcha boss Kichcha boss! Kichcha boss! Kichcha boss!
Sir, ನೀವು ಕೇಳ್ತೀರ ಈ ಸಲ ಬಾಸ್ ಬರ್ಡೇ ಆ್ಯಂಡ್ ಹೋದ ಸಲ ಥರನೇ ಈ ಸಲನೂ ಒಂದು ಬಿಗ್ ಅನೌನ್ಸ್ಮೆಂಟ್ ಬಂತು. ಅದು ಬಾಸ್ ಟೀಸರು ಸಖತ್ತಾಗಿ ಬಂದಿದೆ. ಟೀಸರು, ಹೇರ್ ಸ್ಟೈಲು, ಲುಕ್ಕು ಎಲ್ಲ ಸಖತ್ತಾಗಿದೆ. ಆ್ಯಂಡ್ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮತ್ತೆ ಬರ್ತಿದ್ದಾರೆ. ಎರಡು ವರ್ಷ ಎಲ್ಲ ಗ್ಯಾಪ್ ಕೊಡ್ತಿಲ್ಲ, ಮತ್ತೆ ವರ್ಷ ವರ್ಷ ಗ್ಯಾಪ್ ಇಲ್ಲದೆ ಬರ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ.
ಇದು ಐವತ್ತೆರಡು ವರ್ಷ ನನ್ನ ನಂಬಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್
ಇಪ್ಪತ್ತೆಂಟು ವರ್ಷದ ಹುಡುಗ.
ವರ್ಷಕ್ಕೆ ಒಂದೇ ಹಬ್ಬ. ಹಾಫ್ ಸೆಂಚುರಿ ಆಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇನ್ನು ಇಪ್ಪತ್ತೊಂಬತ್ತು ಏಜ್ ಇದೆ ಇದೇ ಅನ್ನೋ ಥರನೇ ಮುಖ ಫೇಸ್ ಕಟ್ಟಿರೋದು.
ಎಲ್ರಿಗೂ ಒಂದ್ಸಲ
ಹುಡುಗಿಗಿಂತ ಸ್ಟ್ರಾಂಗ್ ಇರೋದು ನಮ್ಮ ಬಾಸ್ ಹೇಳ್ಬೇಕಂದ್ರೆ. First of all without making makeup ಅಲ್ಲಿ ಇರ್ಬೇಕಂದ್ರೆ ಫುಲ್ಲು ಅಂದ್ರೆ ಪ್ಯೂರ್ ಆಗಿ ಮುಖ ಫೇಸ್ ಕಟ್ ಒಂಥರ ನ್ಯಾಚುರಲ್ ಬ್ಯೂಟಿ ಹೇಳ್ಬೇಕಂದ್ರೆ. ನಮ್ಮ ಬಾಸ್ ಇವಾಗಲೂ ಐವತ್ತೆರಡು ವರ್ಷ ಆಗಿದೆ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ. ಬಟ್ ಇನ್ನೊಂದೇ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರನೇ ಇರಲಿ ಅನ್ನೋದು ಒಂದು ನಮ್ಮ ಭಾವನೆ. ನಾವು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಅವ್ರು ನೋಡ್ಕೊಂಡು ಕಲ್ತ್ಕೊಂಡು ನಾವು ಈ ಥರ ಬೆಳೆದಿದ್ದೀವಿ. ಆ ಒಂದು ಜೈ ಕಿಚ್ಚ ಬಾಸ್ ಅಷ್ಟೇ.
Mandya to India, India to Mandya, ಒಂದೇ ಹೆಸರು ಚಾಲ್ತಿಯಲ್ಲಿರೋದು. Boss boss Kichcha boss boss Kichcha boss.
ಹಾರದಿರ್ಲಿ ಕನ್ನಡದ ಬಾವುಟ, ನಿಲ್ಲದಿರ್ಲಿ ಕಿಚ್ಚನ ಹುಡುಗರ ಅರಬಾಟ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಬೇಕಾದ್ರೆ ಮೈ ಮರೆತು ಎಂತೆಂಥವ್ರು ಸೃಷ್ಟಿ ಮಾಡ್ತಾನೆ, ಆದ್ರೆ ಕೋಪ ಬಂದಾಗ ಮಾತ್ರ ನಮ್ಮಂತ ಬಾಸ್ನ ಹುಟ್ಟಿಸ್ತಾನೆ. ಗುಂಡಾಗಿರಿ ಮಾಡೋ ಮುಂದೆ ಗಾಂಧಿಗಿರಿ ಕೆಲ್ಸಕ್ಕೆ ಬರಲ್ಲ, ಏನಾದ್ರು ಬಚ್ಚಂಗಿರಿಲೇ ತೋರಿಸ್ಬೇಕು. ಕೂಲ್ ಆಗಿದ್ದಾಗ ಮಾತ್ರ ಜೆಂಟ್ಲ್ಮ್ಯಾನ್. ಕೋಪ ಬಂತು ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರ್ಸೋ ಬಚ್ಚನ್.